ಕ್ರಿಸ್ಪಿ masala dosa ಮಾಡೋದು ಏನು ದೊಡ್ಡ ಕೆಲಸನೇ ಇಲ್ಲ, ತುಂಬ ಸುಲಭ ಇದು ಮಾಡೋದು. ನಾನಿಲ್ಲಿ ಒಂದು 4 ಕಪ್ ಆಗುವಷ್ಟು ಅಕ್ಕಿ ಹಾಕ್ಕೊತಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಉದ್ದಿನಬೇಳೆ ಮತ್ತು ಒಂದು 2 ಚಮಚ ಮೆಂತ್ಯ ಹಾಕ್ತಿದ್ದೀನಿ. ಮತ್ತು ಒಂದು 4 ಚಮಚ ಕಡಲೆಬೇಳೆ ಹಾಕ್ತಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಕಲರ್ ತುಂಬ ಸರಿಯಾಗಿ ಬರುತ್ತೆ ದೋಸೆಗೆ, ಹೀಗಾಗಿ ಮಿಸ್ ಮಾಡದೆ ಕಡಲೆಬೇಳೆಯನ್ನು ಹಾಕೋಬೇಕು. ಒಂದು 2ರಿಂದ 3 ಚಮಚ ಸಾಬುದಾಣ ಹಾಕ್ತಿದ್ದೀನಿ. ಸಾಬುದಾಣ ಬೇಕಿದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನು ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗಿ ಒಂದು 2ರಿಂದ 3 ಸಲ ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡಾದ್ಮೇಲೆ ಇದಕ್ಕೆ ನೀರನ್ನ ಹಾಕಿ ಒಂದು 5 ಗಂಟೆ ನೆನೆಯೋದಕ್ಕೆ ಬಿಡ್ತಿದ್ದೀನಿ. ಜಾಸ್ತಿ ಹೊತ್ತು ಕೂಡ ಬಿಟ್ಟರು ಭೀ ಪರವಾಗಿಲ್ಲ, ನಡೆಯುತ್ತೆ. ಸುಮಾರು ಒಂದು 5 ಗಂಟೆನಾದರೂ ಬಿಡಬೇಕಾಗುತ್ತೆ ಇದಕ್ಕೆ. ನಾನು ಯಾವ ಕಪ್ಪಿಲೆ ಅಕ್ಕಿ ತೊಗೊಂಡಿನಲ್ಲ ಅದೇ ಕಪ್ಪಿಲೆ ಒಂದು ಅರ್ಧ ಕಪ್ ಆಗುವಷ್ಟು ಇಲ್ಲಿ ಗಟ್ಟಿ ಅವಲಕ್ಕಿನ ನೆನೆ ಹಾಕಿಟ್ಟಿದ್ದೀನಿ. ಒಂದು 10 ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಕ್ವಾಂಟಿಟಿದಾಗ ಅವಲಕ್ಕಿ ಹಾಕಬಾರ್ದು, ದೋಸೆ ಸಾಫ್ಟ್ ಆಗುತ್ತೆ, ಕ್ರಿಸ್ಪಿಯಾಗಿ ಬರೋದಿಲ್ಲ. ಹೀಗೆ ಸ್ವಲ್ಪ ಕ್ವಾಂಟಿಟಿದಾಗ ಕಮ್ಮಿನೇ ಇರಲಿ ಅವಲಕ್ಕಿದು. ಒಂದು 4 ಕಪ್ ಅಕ್ಕಿ ತೊಗೊಂಡ್ರೆ ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ಹಾಕೊಳ್ಳಿ, ಸಾಕಾಗುತ್ತೆ ಇದಕ್ಕೆ. ಇವಾಗ ಏನಿಲ್ಲ, ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಜಾಸ್ತಿ ನೈಸಾಗಿ ರುಬ್ಕೋಬಾರ್ದಿದ್ದು, ಅಂದರೆ ಪೂರ್ತಿ ಹಿಟ್ಟಿಟ್ಟಿರಬಾರ್ದಿದ್ದು, ಹೌದೋ ಇಲ್ಲ ಅಂದಂಗೆ ಸ್ವಲ್ಪ ತರಿ ತರಿಯಾಗಿರಲಿ, ಆ ರೀತಿ ರುಬ್ಕೋಬೇಕಾಗುತ್ತೆ. ಎಲ್ಲನೂ ನಾನಿಲ್ಲಿ ರುಬ್ಕೊತಿದ್ದೀನಿ. ಮತ್ತು ರುಬ್ಬುವಾಗ ಜಾಸ್ತಿ ನೀರನ್ನ ಬಳಸ್ಕೋಬಾರ್ದು, ಸರಿಯಾಗಿ ಹುದುಗ್ ಬರೋದಿಲ್ಲ ಹಿಟ್ಟು. ಕಮ್ಸೆ ಕಮ್ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ರುಬ್ಕೋಬೇಕಾಗುತ್ತೆ. ಎಲ್ಲನೂ ಸೇರಿಸಿ ರುಬ್ಕೊಂಡಾಗಿದೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಓವರ್ ನೈಟೇ ಬಿಡಬೇಕಾಗುತ್ತೆ ಇದಕ್ಕೆ. ಓಕೆ ನೋಡಿ, ಓವರ್ ನೈಟ್ ಬಿಟ್ಟಿದ್ದ ನಾನು ಪೂರ್ತಿಯಾಗಿ ಕೆಳಗಡೆ ಚೆಲ್ಲಿತ್ತಿದ್ದು. ನಾನು ಇನ್ನೊಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಮಾಡಿ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಹಿಟ್ಟು ನೋಡಿ ಎಷ್ಟು ಸರಿಯಾಗಿ ಹುದುಗ್ ಬಂದಿದೆ ನೋಡಿ. ಇಷ್ಟು ಥಂಡಿ ಇದ್ದರು ಭೀ ಇದನ್ನು ನೀವು ಸ್ಟೋರ್ ಮಾಡಿ ಇಡ್ತೀರಲ್ಲ, ಆ ಟೈಮ್ನಲ್ಲಿ ಇದಕ್ಕೆ ಗಾಳಿ ಹತ್ತಬಾರ್ದು, ಆ ರೀತಿ ಹಿಟ್ಟನ್ನ ಸ್ಟೋರ್ ಮಾಡಿಡಿ. ಈ ರೀತಿ ಹುದುಗ್ ಬರುತ್ತೆ ಅದೇ. ನಾನು ಹಿಟ್ಟು ಇಟ್ಟಿದ ಮೇಲೆ ಮೇಲೆ ಒಂದು ಟವೆಲ್ ಹಾಕಿದ್ದ, ದಪ್ಪ ಟವೆಲ. ಇಲ್ಲಿ ನನಗೆ ಎಷ್ಟು ಬೇಕಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಹಿಟ್ಟಿನಲ್ಲಿ ನೀವು ದೋಸೆ ಮಾಡ್ಬೋದು, ಉತ್ತಪ್ಪ ಮಾಡ್ಬೋದು, ಫಡ್ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಆಲ್ಮೋಸ್ಟ್ ಎಲ್ಲನೂ ಈ ಹಿಟ್ಟಿನಲ್ಲಿ ಮಾಡ್ಕೋಬೋದು. ಬಟ್ ಈ ಹಿಟ್ಟನ್ನ ಸ್ಟೋರ್ ಮಾಡಿ ಹಾಗೇ ಇಡಿ, ಬೇಕಾದಷ್ಟು ಮಾತ್ರ ಅದಕ್ಕೆ ಉಪ್ಪು ಮತ್ತು ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನಿಮ್ಗೆ ಏನು ಬೇಕು ಆ ರೆಸಿಪಿನ ಮಾಡ್ಕೋಬೋದು. ಇವಾಗ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿನಿ ಸ್ವಲ್ಪನೇ, ಮತ್ತು ಇಂಗು ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಸ್ವಲ್ಪನೇ ಕರಿಬೇವು ಸೊಪ್ಪು ಮತ್ತು ಅರ್ಧ ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸ್ತಿದ್ದೀನಿ. ಇಲ್ಲಿ ಖಾರ ಜಾಸ್ತಿ ಇಷ್ಟ ಇದ್ದರೆ ಮೆಣಸಿನ್ಕಾಯಿ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಮಕ್ಕಳಾರ ಹೀಗಾಗಿ ನಾನಿಲ್ಲಿ ಖಾರದ ಕ್ವಾಂಟಿಟಿ ಕಮ್ಮಿ ಹಾಕ್ಕೊಂಡಿನಿ ಅಷ್ಟೇ. ಇವಾಗೆಲ್ಲ ಬಾಡಿಸ್ಕೊಂಡಾದ್ಮೇಲೆ ಇಲ್ಲಿ ಈರುಳ್ಳಿ ಸೇರಿಸ್ತಿದ್ದೀನಿ. ಸುಮಾರು ಒಂದು 4 ಈರುಳ್ಳಿನ ಹಾಕ್ಕೊಂಡಿನಿ ಇಲ್ಲಿ. ಈ ಆಲೂಗಡ್ಡೆ ಪಲ್ಯದಲ್ಲಿ ಈರುಳ್ಳಿ ಕ್ವಾಂಟಿಟಿ ಜಾಸ್ತಿನೇ ಇರಬೇಕು, ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನಾನು 4 ಈರುಳ್ಳಿಗೆ ಒಂದು 5 ಆಲೂಗಡ್ಡೆನ ಬೇಯಿಸಿ ಹಾಕ್ಕೊಂಡಿನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತಿದ್ದೀನಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ.
ಅರಿಶಿನ, ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಈ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಆಲೂಗಡ್ಡೆ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೋಬೇಕು, ಅಂದ್ರೇ ಇದು ಪಲ್ಯ ತುಂಬಾ ಸಾಫ್ಟಾಗಿ ಬರುತ್ತೆ. ಜಾಸ್ತಿ ಬಿರ್ಸಿದ್ರೆ ನೀವೇನು ಮಾಡಿ ಇಲ್ಲಿ ನೀರನ್ನ ಜಾಸ್ತಿ ಚಿಮ್ಕಿಸ್ಬೇಕಾಗುತ್ತೆ ನೀವಿಲ್ಲಿ. ಓಕೆ ನೋಡಿ, ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಇಲ್ಲಿ ನನಗೆ ಸ್ವಲ್ಪ ಡ್ರೈ ಅನ್ನಿಸ್ತಿದೆ, ಹೀಗಾಗಿ ನಾನು ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಚಿಮ್ಕಿಸಿ ಇದಕ್ಕೆ ಒಂದು 2-3 ನಿಮಿಷ ಹಬೆಯಲ್ಲಿ ಬಿಡ್ತಿದ್ದೀನಿ. ವಾವ್ ನೋಡಿ, ಸೂಪರ್ ಆಗಿರುವಂತಹ ಸೇಮ್ ಹೋಟೆಲಲ್ಲಿ ಯಾವ ರೀತಿ ಕೊಡ್ತಾರೆ ನೋಡಿ ಅದೇ ರೀತಿಯಾಗಿ ಬಂದಿದೆ. ಇನ್ನೂ ಒಂದು ಸ್ವಲ್ಪ ನೀರನ್ನ ಚಿಮ್ಕಿಸ್ಬೋದು, ಜಾಸ್ತಿ ಡ್ರೈ ಇರಬಾರ್ದು ಅದು ಪಲ್ಯ, ಅಂದ್ರೆ ತಿನ್ನುವಾಗ ತುಂಬ ರುಚಿಯಾಗಿರುತ್ತೆ. ಪಲ್ಯ ರೆಡಿ ಆದಮೇಲೆ ನಾನಿಲ್ಲಿ ತುಂಬಾ ಸಿಂಪಲಾಗಿ ಈ ದೋಸೆಗೆ ಹಚ್ಚುವಂತಹ ಕೆಂಪು ಚಟ್ನಿ ಕೂಡ ಇದೇ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಇಂಗು ಮತ್ತು ಒಂದು 4 ಚಮಚ ಕಡಲೆಬೇಳೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿನಿ. 1-2 ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕ್ತಿದ್ದೀನಿ. ಇವಾಗ ಈ ಎಲ್ಲ ಸಾಮಗ್ರಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಇಲ್ಲಿ ಕಡಲೆಬೇಳೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು. ನಾನು ಒಂದು 4ರಿಂದ 5 ಚಮಚ ಕಡಲೆಬೇಳೆ ಹಾಕ್ಕೊಂಡಿನಿ. ಇವಾಗೇನಿಲ್ಲ, ಈ ಎಲ್ಲ ಸಾಮಗ್ರಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು ಅಷ್ಟೇ. ಹಸಿ ವಾಸನೆ ಹೋದ್ಮೇಲೆ ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೇ ಮಾಡ್ಕೋಬೇಕು, ತುಂಬ ಕಲರ್ ಸರಿಯಾಗಿ ಬರುತ್ತೆ ಇದಕ್ಕೆ. ಇವಾಗೆಲ್ಲ ಮೆಣಸಿನ್ಕಾಯಿ ಹಾಕೊಂಡಾದ್ಮೇಲೆ ಈ ಮೆಣಸಿನ್ಕಾಯಿ ಕೂಡ ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಗರಿ ಗರಿ ಆಗಬೇಕು ಮೆಣಸಿನ್ಕಾಯಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಿದ್ದೀನಿ. ಉಪ್ಪನ್ನ ಸೇರಿಸಿ ಈ ಹಸಿ ಮೆಣಸಿನ್ಕಾಯಿ ಗರಿ ಗರಿ ಆಗೋ ತನಕ ಹುರ್ಕೊಂಡು ತೊಗೋಬೇಕು ಅಷ್ಟೇ. ಈ ರೀತಿ ನೀವು ಒಂದ್ಸಲ ಕೆಂಪು ಚಟ್ನಿನ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಈ ಕೆಂಪು ಚಟ್ನಿ. ದೋಸೆ ಮೇಲೆ ಹಚ್ಚಿದ್ರೆ ಟೇಸ್ಟ್ ತುಂಬಾ ಸರಿಯಾಗಿರುತ್ತೆ ದೋಸೆದು. ಇವಾಗ ಏನಿಲ್ಲ, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಂಡಿನಿ. ಇವಾಗ ನೋಡಿ, ಪಲ್ಯನ ನಾನು ಇದರಲ್ಲಿ ಸರ್ವ್ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೋಬೇಕು. ರುಬ್ಬುವಾಗ ಜಾಸ್ತಿ ನೀರನ್ನ ಸೇರಿಸ್ಕೋಬಾರ್ದು. ಇವಾಗ ಈ ಚಟ್ನಿನ ನೀವು ಸುಮಾರು ಒಂದು 8 ದಿನ ಆಗೋ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ನಲ್ಲಿ ಏನೂ ಆಗೋದಿಲ್ಲ. ರುಬ್ಬುವಾಗ ನೀರು ಕಮ್ಮಿ ಯೂಸ್ ಮಾಡ್ಕೊಳ್ಳಿ. ಒಂದು 15 ದಿನ ಇಟ್ಕೋಬೋದು ಈ ಚಟ್ನಿನ. ಇವಾಗ ಇಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ಮೊದಲಿಗೆ ಈ ರೀತಿ ನೀರನ್ನ ಹೊಡೆದು ಹಂಚಿನ ಟೆಂಪ್ರೇಚರ ಕಮ್ಮಿ ಮಾಡಬೇಕಾಗುತ್ತೆ. ಮತ್ತು ಸ್ವಲ್ಪ ನೀರನ್ನ ಚಿಮ್ಕಿಸ್ತೀನಿ. ಅಂದರೆ ಇಲ್ಲಿ ಹಿಟ್ಟು ಹಾಕುವಾಗ ಜಾಸ್ತಿ ಬಿಸಿ ಇರಬಾರ್ದು ಹಂಚ, ಅಂದ್ರೇ ಹಿಟ್ಟು ಈ ರೀತಿ ತಿರುಗುತ್ತೆ. ಅದು ಬಿಸಿ ಇದ್ದರೆ ಹಿಟ್ಟು ಮೆತ್ಕೊಳ್ಳುತ್ತೆ ಹಂಚಿಗೆ. ಹೀಗಾಗಿ ನೀರನ್ನ ಹೊಡೆದಕ್ಕೆ ತಣ್ಣಗೆ ಮಾಡ್ಕೊಳ್ಳಿ ಹಂಚು, ಮತ್ತು ಈ ರೀತಿ ಹಿಟ್ಟನ್ನ ಹಾಕ್ಕೊಳ್ಳಿ. ಇವಾಗ ನೋಡಿ, ಹಿಟ್ಟು ಹಾಕೊಂಡಾಗಿದೆ. ಡ್ರೈ ಆಗಬೇಕಿದು ಮೇಲಿನ ಲೇಯರ. ಡ್ರೈ ಆದಮೇಲೆ ಇವಾಗ ನಾವು ಮಾಡಿದಂತಹ ಈ ಕೆಂಪು ಚಟ್ನಿನ ಹಚ್ತಿದ್ದೀನಿ. ಇದು ಕೆಂಪು ಚಟ್ನಿ ಅನ್ನೋದಕ್ಕೆ ಏನು ಕಾರಣ ಅಂದರೆ ಜಾಸ್ತಿ ಖಾರ ಇರೋದಿಲ್ಲ, ಬಟ್ ತುಂಬಾ ಸರಿಯಾಗಿ ಕಾಣುತ್ತೆ. ಈ ರೀತಿ ದೋಸೆ ಮೇಲೆ ಹಚ್ಚಿದ್ರೆ ದೋಸೆದ ರುಚಿ ಕೂಡ ಹೆಚ್ಚಾಗುತ್ತೆ. ಓಕೆ ನೋಡಿ, ಇವಾಗ ಕೆಂಪು ಚಟ್ನಿ ಹಚ್ಚಿದ ಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪನೇ ಎಣ್ಣೆನ ಹಾಕ್ತಿದ್ದೀನಿ. ಈ ರೀತಿ ಎಣ್ಣೆ ಬೇಕಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಪೂರ್ತಿಯಾಗಿ ಕೆಳಗಡೆ ಡ್ರೈ ಆದಮೇಲೆ ಇದಕ್ಕೆ ಆಲೂಗಡ್ಡೆ ಪಲ್ಯ ಹಾಕ್ತಿದ್ದೀನಿ.
ಓಕೆ ನೋಡಿ, ಈ ರೀತಿ ಎಷ್ಟು ಬೇಕಷ್ಟು ಆಲೂಗಡ್ಡೆ ಪಲ್ಯನ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು. ಏನು ಬೇಕಾಗಿಲ್ಲ, ನೀವು ಹಾಗೆ ತಿಂದು ನೋಡಿ. ಆಹಾ, ಏನು ರುಚಿ ಇರುತ್ತೆ ಈ ದೋಸೆ, ತುಂಬಾ ಗರಿ ಗರಿಯಾಗಿ ಬರುತ್ತೆ. ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಈ ಕ್ರಿಸ್ಪಿ ದೋಸೆ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಅದ್ರ ಜೊತೆಗೆ ಈ ಆಲೂಗಡ್ಡೆ ಪಲ್ಯ ಕೂಡ ತುಂಬಾ ರುಚಿಯಾಗಿದೆ. Okay, thank you so much ಎಲ್ರಿಗೂ.